Happy birthday to you, Appu sir. May God bless you. May God bless you. Many, many more happy birthday to you. Happy birthday, Appu Boss. Appu ಬಾಸ್ಗೆ Jai. Appu ಬಾಸ್ಗೆ Jai. Appu ಬಾಸ್ಗೆ Jai. Appu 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 Appu.
ಇಲ್ಲಿವರೆಗೂ ಕಲಬುರಗಿಯಿಂದ ಇಲ್ಲಿಗೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ ಇವ್ರನ್ನ ನೋಡಿ. ಬಟ್ ತುಂಬ ಬೇಜಾರು ಆಗ್ತಾಯಿದೆ ಇವ್ರು ಇಲ್ಲ ಅಂತ. ಆದರೆ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಮಕ್ಕಳ ಜೊತೆ ಯಾವಾಗಲೂ ಇವ್ರು ನಮ್ಮ ಜೊತೆನೇ ಇರ್ತಾರೆ. ಆದರೆ ನಾವು ಇವ್ರನ್ನ ಯಾವತ್ತೂ ದೂರ ಮಾಡ್ಕೊಳ್ಳಲ್ಲ. ಇವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಇವ್ರು ನಮ್ಮ ಜೊತೆನೇ ಇರ್ತಾರೆ ಸರ್. ಅಪ್ಪು ಅಜರಾಮರ್.
ರಥವರ ಬಂದಿದ್ದಾರೆ, ರಥವರ ನಮ್ಮ. ಹಾಯ್ ಸರ್, ಆರಾಮಿದ್ರ?
ಅದು ತುಂಬ ಒಂದು ನೆನ್ಸ್ಕೊಳ್ಳೋಕ್ಕೆ ಒಂದು ಒಂದು ಸತಿ ನೋವಾಗುತ್ತೆ. ಯಾಕಂದರೆ ಫಿಫ್ಟಿ ಏತ್ ಬರ್ತ್ಡೇಗೆ ಅವನು ಆ್ಯಕ್ಚುಲಾಗಿ ಇರಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂಥರ ಒಂದು ಮನಸ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ ಅಪ್ಪು ಇಲ್ಲ ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ಅಪ್ಪು ಯಾವತ್ತಿದ್ರು ಇರ್ತಾನೆ, ಯಾಕಂದರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಅದಕ್ಕೆ ಇನ್ನು ಅಪ್ಪು ಸಿನಿಮಾ ಯಾ ಯಾಕೆ ಬ ನೋಡೋಕೆ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನಗೆ ಅಷ್ಟು ಧೈರ್ಯ ಇಲ್ಲ ಬಂದು ನೋಡೋಕ್ಕೆ, ಯಾಕಂದ್ರೆ ಬಾ ನೋವಾಗುತ್ತೆ. ಫಸ್ಟ್ ಸಿನಿಮಾ ಅದು ಯುವರಾಜ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಈ ಕತೆ ಕೇಳಿ ಅಪ್ಪುಗೆ ಹೇಳಿ, ಆಮೇಲೆ ವರ್ಧನ್ ಅವ್ರಿಗೆ ಹೇಳಿ, ಅಪ್ಪ ಅಪ್ಪಾಜಿ ಅಪ್ಪಣ್ಣ ಕೇಳಿ ಆ, ಈ ಕತೆನ ಓಕೆ ಮಾಡಿಸಿದ್ದು ಪೂರಿ ಜಗನ್ನಾಥ್ ಮೂಲಕ. ಅದಾದ್ಮೇಲೆ ಅಪ್ಪು ಅಂತ ಟೈಟಲ್ ಕೊಟ್ಟಿದ್ದು ನಾನೇ. ಸೊ ಅದನ್ನ ಅನ್ಸ್ಕೊಂಡಾಗ ಸ್ವಲ್ಪ ಫೀಲ್ ಆಗುತ್ತೆ, ಅದಕ್ಕೋಸ್ಕರ ಬರಲಿಲ್ಲ. ಅದು ಆ, ಇವತ್ತು ರಿಲೀಸ್ ಆಗಿರೋದು ಅವನು ಹುಟ್ಟಿದಬ್ಬಕ್ಕೆ I think ಒಂದು ಒಳ್ಳೆ ಸೂಚನೆ ಅಂತ ನಾನು ಫೀಲ್ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅಪ್ಪು ಇದ್ದಾನೆ, ಎಲ್ಲೂ ಹೋಗಿಲ್ಲ, ಆ ಥರ ಇದ್ದಾನೆ. ಇಲ್ಲ, ನಾ- ಅದು ಅವ್ರಿಗಿಂತ ಮುಂಚೆ ನಾನು ಅಭಿಮಾನಿ ಇದ್ದಾನೆ. ಯಾಕೆ ನಾನು ಅವನ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅದು ನಾನು ಅವನು ಹುಟ್ಟಬೇಕಾದ್ರೆ ಹದಿಮೂರು ವರ್ಷ, ಈ ಸಾಕಷ್ಟು ತಮ್ಮ ಇದ್ರಲ್ಲಿ ಹೇಳಿದ್ದೀನಿ. ಸೊ ಅವನ ಮಗುವಿಂದ ಅವನ ಬೆಳವಣಿಗೆ ನೋಡಿದೀವಿ. ನಮಗೆ ಆಶ್ಚರ್ಯ ಆಗುತ್ತೆ ಒಂದ್ಸತಿ. ಅಂದ್ರೆ ನಾವು ಅಟ್ಲೀಸ್ಟ್ ಕಾಲೇಜೆಲ್ಲ ಮುಗಿಸ್ಕೊಂಡ್ ಬಂದ ಹೀರೋ ಆಗಿ. ಬಟ್ ನಾವು ಶ್ರೀನಿವಾಸ್ ಕಲ್ಯಾಣ ಅಂದ್ರೆ ಒಂದು ಚಿಕ್ಕ ಪಾತ್ರ ಮಾಡಿದ್ದು. ಅದಕ್ಕೆ ಮುಂಚೆ ಅವನು ಚಿಕ್ಕ ವಯಸ್ಸಲ್ಲೇ ಒಂದು ಸ್ಟಾರ್ಡಮ್ ತಗೊಂಬಂದವನು. ಯಾತಿಕ್ ಅಪ್ಪು ಇಷ್ಟ್ರ ಮಟ್ಟಿಗೆ ಅಟ್ರಾಕ್ಟ್ ಆಗ್ತಾನೆ ಅಂದ್ರೆ, ಚಿಕ್ಕ ವಯಸ್ಸಿಂದ ಜನಗಳ ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನು ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ ಪವರ್, ಒಳ್ಳೆ ನಗುಗೆ ಅವನ ಪವರ್ ಇದೆ.